ದೇವರ ಹಿಪ್ಪರಗಿ ತಾಲೂಕಿನ ಹುಣಶ್ಯಾಳ ಗ್ರಾಮಸ್ಥರು ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ಮದ್ಯ ಮಾರಾಟವಾಗುತ್ತಿರುವುದರಿಂದ ಗ್ರಾಮದಲ್ಲಿ ಶಾಂತಿ ನೆಮ್ಮದಿ ಇಲ್ಲದಂತಾಗಿದೆ ಎಂದು ಪ್ರತಿಭಟಿಸಿ ಮದ್ಯ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು ಎಂದು ಆಗ್ರಹಿಸಿ ಕಲಕೇರಿ ಪಿಎಸ್ಐ ಅವರಿಗೆ ಮನವಿ ಸಲ್ಲಿಸಿದರು. ಗ್ರಾಮದಲ್ಲಿ ಸಂಜೆಯಿಂದ ರಾತ್ರಿವರೆಗೆ ಕುಡುಕರ ಹಾವಳಿ ಹೆಚ್ಚಾಗುತ್ತಿದ್ದು, ಮಹಿಳೆಯರು, ಮಕ್ಕಳು ನೆಮ್ಮದಿಯಿಂದ ಓಡಾಡದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಗ್ರಾಮಸ್ಥರೆಲ್ಲರೂ ಗ್ರಾಮವನ್ನು ಸಾರಾಯಿ ಮುಕ್ತ ಗ್ರಾಮ ಮಾಡಲು ನಿರ್ಧರಿಸಿದ್ದು, ವಾರದಲ್ಲಿ ಸಂಬಂಧಪಟ್ಟ ಇಲಾಖೆ ಕ್ರಮ ಜರುಗಿಸದಿದ್ದರೆ ಮಹಿಳೆಯರೊಂದಿಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಗ್ರಾಮದ ಕಿರಾಣಿ, ಚಹಾ ಅಂಗಡಿಗಳಲ್ಲೂ ಮದ್ಯ ಮಾರಾಟವಾಗುತ್ತಿದೆ. ಸಂಬಂಧಪಟ್ಟ ಅಬಕಾರಿ ಇಲಾಖೆ ಕಾಣದಂತಿದ್ದು, ಬೇಜವಾಬ್ದಾರಿಯಿಂದ ಗ್ರಾಮದಿಂದ ನಿತ್ಯ ತಂಟೆಗಳಾಗುತ್ತಿವೆ. ಕೂಡಲೇ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿ
ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯದ ಬಗ್ಗೆ ತಿಳಿಸುವುದೇನೆಂದರೆ, ಸಮಸ್ತ ಹುಣಸಾಳ ಗ್ರಾಮಸ್ಥರು ಹುಣಸಾಳ ಗ್ರಾಮದಲ್ಲಿ ಸರಾಯಿ ಹಾವಳಿ ಹೆಚ್ಚಾಗಿದ್ದು, ಹಲವಾರು ಕುಟುಂಬಗಳು ಹಾಳಾಗಿರುವುದರಿಂದ ಹುಣಸಾಳ ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಸರಾಯಿ, ಮಟ್ಕಾ, ಇಸ್ಪಟ್ ಬಂದ್ ಮಾಡಬೇಕೆಂದು ಸಾರ್ವಜನಿಕರು ತಮ್ಮಲ್ಲಿ ವಿನಂತಿಸಿ. ಕಾರಣ, ಸರಾಯಿ ಬಂದ್ ಮಾಡಲು ಹೇಳುವುದರಿಂದ ಸರಾಯಿ ಮಾರಾಟ ಮಾಡುವವರು ನಾವು ಪೊಲೀಸ್ ಸ್ಟೇಷನ್ಗೆ ಮಂಥನಿ ಕೊಡ್ತೇವೆ ಎಂದು ಹೇಳುತ್ತಾರೆ. ಆದ ಕಾರಣ ತಾವು ದಯವಿಟ್ಟು ಯಾವುದೇ ಕಾರಣಕ್ಕೂ ಹಣವನ್ನು ಬೇಡಿಕೆ ಇಡದೆ ಇವರು ಸರಾಯಿ ಮಾರಾಟ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಮಸ್ತ ಹುಣಸಾಳ ಗ್ರಾಮಸ್ಥರು, ಸಾರ್ವಜನಿಕರು ತಮ್ಮಲ್ಲಿ ಕಳಕಳಿ ಮನವಿ ಮಾಡಿಕೊಳ್ಳುತ್ತೇವೆ. ಸರಾಯಿ ಮಾ ಸರಾಯಿ ಮಾರಾಟ ಮಾಡುವವರ ಹೆಸರು, ಸರಾಯಿ ಮಾರಾಟ ಮಾಡುವವರ ಹೆಸರು ಮಕ್ತುಮ್ ಸಾಬ್ ಕೋಲಾಸಿ, ಬಾಬು ಉಸ್ತಾದ್, ಹುಸೇನ್ ಬಿ ಕೋಲಾಸಿ, ದಸ್ಗೀರ್ ಸಾಬ್ ಉಸ್ತಾದ್, ಜಮಲಾಲ್ ಉಸ್ತಾದ್, ಮಲ್ಲಪ್ಪ ಬೋರ್ಗಿ, ಮಾಂತೇಶ್ ತಳವಾರ್, ರೋಜಾಬಿ ಕೋಲಾಸಿ, ಮಲ್ಲಪ್ಪ ಕುಂಟೋಜಿ. ಈಗ ಇಪ್ಪತ್ತೊಂದು ಎರಡು ಇಪ್ಪತ್ತೊಂದು.
ಮದ್ಯ ಮಾರಾಟ ಮಾಡದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮದ ಮುಖಂಡರು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ಅಹಮದ ಸಾಬ ಜಾಡಗಾರ, ಪೀರಮುರ್ಹದ ಸಿಪಾಯಿ, ಶಂಕರಪ್ಪ ಬಂಗಾರಗುಂಡ, ಗುತ್ತಪ್ಪ ಗೌಡ ಕೋಟಿ ಖಾನಿ, ನಬಿಸಾಬ ತಾಳಿಕೋಟಿ, ಮಹಾಂತಪ್ಪ ಯಾಕಂಚಿ, ಶಫೀಕ್ ಸಿಪಾಯಿ, ಮುದುಕಪ್ಪ ಕರ್ನಾಳ, ರಹಿಮಾನ್ ಸಿಪಾಯಿ, ಮಹಮ್ಮದ್ ಬಾಗವಾನ, ಇಬ್ರಾಹಿಂ ಹವಲ್ದಾರ್, ಮೈನು ಬಾಗವನ ಸೇರಿದಂತೆ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.